ಜೀವನದಲ್ಲಿ ಅದೃಷ್ಟ ಎಂಬುದು ಕೇವಲ ಶ್ರಮದಿಂದ ಬದಲಾಗುತ್ತೆ, ಕೂತ್ಕೊಂಡು ಯೋಚನೆ ಮಾಡೋದ್ರಿಂದ ಅಲ್ಲ. ಈ ಜೀವನ ತುಂಬಾ ಚಿಕ್ಕದು, ಅದಕ್ಕೆ ಒಬ್ಬರನ್ನ ಹಿಂಬಾಲಿಸುವುದಕ್ಕಿಂತ ತುಂಬಾ ಒಳ್ಳೆಯದು ನೀವು ನಿಮ್ಮ ಕನಸನ್ನು ಪೂರ್ತಿ ಮಾಡಿಕೊಳ್ಳೋದು. ಜೀವನದಲ್ಲಿ ಕೋಪದ ಮುಂದೆ ಸ್ವಲ್ಪ ನಿಲ್ಲೋದನ್ನ ಕಲಿಯಿರಿ, ಮತ್ತೆ ನಿಮ್ಮ ತಪ್ಪುಗಳ ಮುಂದೆಯೂ ಸ್ವಲ್ಪ ಬಾಗೋದನ್ನ ಕಲಿಯಿರಿ. ಅಂದರೆ ಜೀವನ ತುಂಬಾ ಸುಂದರವಾಗಿರುತ್ತೆ. ಯಾವುದು ನಿಮ್ಮ ಕೈಯಲ್ಲಿ ಇಲ್ವೋ ಅದಕ್ಕಾಗಿ ಯೋಚನೆ ಮಾಡುತ್ತಾ ನಿಮ್ಮ ಜೀವನವನ್ನ ನರಕವನ್ನಾಗಿ ಮಾಡಿಕೊಳ್ಳಬೇಡಿ. ಜೀವನ ತುಂಬಾ ಪಾಠವನ್ನ ಕಲಿಸಿದೆ. ಹಾಗಾಗಿ ನಿಮ್ಮ ಕೈಯಲ್ಲಿ ಇಲ್ಲದೇ ಇರುವುದರ ಬಗ್ಗೆ ಚಿಂತೆ ಮಾಡಿ ನಿಮ್ಮ ಜೀವನವನ್ನ ಹಾಳು ಮಾಡಿಕೊಳ್ಳಬೇಡಿ. ಜೀವನದಲ್ಲಿ ಸರಿಯಾದ ರಸ್ತೆಯಲ್ಲಿ ನಡೆಯುವುದು ಸ್ವಲ್ಪ ಕಷ್ಟನೇ, ಆದರೆ ಆ ರಸ್ತೆಯಲ್ಲಿ ನಿಮ್ಮನ್ನು ಯಾರೂ ಬೀಳಿಸುವುದಕ್ಕೆ ಆಗಲ್ಲ. ಎದ್ದು ಬಿದ್ದು ಮಗುನೇ ನಡೆಯುವುದನ್ನ ಕಲಿಯುತ್ತೆ. ಮುಳುಗುತ್ತಿರುವ ವ್ಯಕ್ತಿ ಈಜಾಡುವುದನ್ನ ಕಲಿಯುತ್ತಾನೆ. ಏಟಿನಿಂದ ಹೆದರಿ ಯಾವತ್ತೂ ಹಿಂದೆ ಬರಬೇಡಿ, ಏಕೆಂದರೆ ಏಟು ತಿಂದ ವ್ಯಕ್ತಿನೇ ತನ್ನಲ್ಲಿ ಬದಲಾವಣೆಯನ್ನ ತರುತ್ತಾನೆ. ಅಸಫಲತೆ ಮೇಲೆ ಲಕ್ಷಗಟ್ಟಲೆ ಟೀಕೆ ಬರುತ್ತೆ, ಆದರೆ ಬೇಜಾರಾಗಬೇಡಿ, ಏಕೆಂದರೆ ಅದು ಆ ಸಮಯ, ಅದರಿಂದ ನಿಮ್ಮನ್ನು ಗುರುತು ಹಿಡಿಯುತ್ತಾರೆ. ಜೀವನದಲ್ಲಿ ತಾಯಿಯ ನಂತರ ಕೇವಲ ಧೈರ್ಯ ಮಾತ್ರ ಮನುಷ್ಯನ ಜೊತೆ ಇರುತ್ತೆ. ಮನುಷ್ಯನನ್ನು ಯಾವತ್ತೂ ಸೋಲುವುದಕ್ಕೆ ಬಿಡಲ್ಲ. ಪ್ರಕೃತಿ ನಮ್ಮೆಲ್ಲರನ್ನು ವಜ್ರದ ಹಾಗೆ ಮಾಡಿದೆ, ಆದರೆ ನಿಯಮ ಏನಂದ್ರೆ ಯಾರು ಎಷ್ಟು ಪರೀಕ್ಷೆಗೆ ಒಳಗಾಗುತ್ತಾನೋ ಅವನು ಅಷ್ಟೇ ಮುಂದೆ ಮಿಂಚುತ್ತಾನೆ. ಯಾವತ್ತೂ ಯಾವುದೇ ಅವಶ್ಯಕತೆ ಇಲ್ಲದೆ ಇರುವ ವ್ಯಕ್ತಿಯನ್ನು ನಿಮ್ಮ ಬಾಗಿಲಲ್ಲಿ ಅವಮಾನಿಸಬೇಡಿ, ಏಕೆಂದರೆ ಮೇಲೆ ಇರುವವನು ತಟ್ಟೆಯನ್ನ ಬದಲಿಸುವುದಕ್ಕೆ ತಡ ಮಾಡಲ್ಲ. ಜೀವನದಲ್ಲಿ ಸರಿಯಾದ ರಸ್ತೆಯನ್ನ ಆಯ್ಕೆ ಮಾಡಿಕೊಳ್ಳಿ. ಇವತ್ತು ರಸ್ತೆಯನ್ನ ಕಂಡುಕೊಂಡಿದ್ದೀರಾ, ನಾಳೆ ಗುರಿ ಕೂಡ ನಿಮಗೆ ಸಿಕ್ಕೇ ಸಿಗುತ್ತೆ. ಧೈರ್ಯದಿಂದ ತುಂಬಿರುವ ನಿಮ್ಮ ಈ ಪ್ರಯತ್ನ ಒಂದಲ್ಲ ಒಂದು ದಿನ ಖಂಡಿತ ಪ್ರತಿಫಲವನ್ನ ಕೊಟ್ಟೇ ಕೊಡುತ್ತದೆ. ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತ ಅಲ್ಲ. ಅದು ಸಮಯ, ಪ್ರೀತಿ ಅಥವಾ ದ್ವೇಷ ಮತ್ತೆ ಈ ಸಂಬಂಧಗಳು. ಯಾರಾದರೂ ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲಿಲ್ಲ ಅಂದರೆ ಚಿಂತೆಯನ್ನ ಮಾಡಬೇಡಿ, ಏಕೆಂದರೆ ಒಳ್ಳೆಯ ಜನರು ಮತ್ತು ಒಳ್ಳೆಯ ಪುಸ್ತಕ ಪ್ರತಿಯೊಬ್ಬರಿಗೂ ಅರ್ಥ ಆಗಲ್ಲ. ಜಗತ್ತಿನಲ್ಲಿ ಸತ್ಯ ಹೇಳುವವರು ಮತ್ತು ಒಳ್ಳೆಯ ದಾರಿಯಲ್ಲಿ ನಡೆಯುವವರು ಈ ಜಗತ್ತಿಗೆ ಕೆಟ್ಟವರ ರೀತಿಯಲ್ಲೇ ಕಾಣಿಸುತ್ತಾರೆ. ಪ್ರಶಂಸೆಯನ್ನ ಮಾಡಬೇಕಾದರೆ ಎಷ್ಟಾದರೂ ಮಾಡಿ, ಆದರೆ ಯಾರಿಗಾದರೂ ಅಪಮಾನ ಮಾಡಬೇಕಾದರೆ ತುಂಬಾ ಯೋಚನೆ ಮಾಡಿ ಮಾಡಬೇಕು.
ಜೀವನದಲ್ಲಿ ಯಾವಾಗ ಸಂಬಂಧಗಳು ನಿಮಗೆ ಕಣ್ಣೀರನ್ನ ಕೊಡಲಿಕ್ಕೆ ಪ್ರಾರಂಭ ಮಾಡುತ್ತವೋ ಆಗ ಅವುಗಳನ್ನು ಕಡೆಗಣಿಸುವುದನ್ನು ಕಲಿಯಿರಿ. ಇದರಿಂದ ನಿಮ್ಮ ಜೀವನ ತುಂಬ ಸುಲಭವಾಗಿ ಮುಂದುವರಿಯುತ್ತೆ. ಜೀವನದಲ್ಲಿ ದುಃಖ ಬರುವುದಕ್ಕಿಂತ ಮುಂಚೆಯೇ ದುಃಖ ಪಡೋ ವ್ಯಕ್ತಿ ಅವಶ್ಯಕತೆಗಿಂತ ಹೆಚ್ಚು ದುಃಖವನ್ನ ಪಡುತ್ತಾನೆ. ಅಸಫಲತೆ ಜೀವನದ ಒಂದು ಭಾಗ. ಇದೇ ಏನಾದರೂ ನೀವು ಯಾವತ್ತೂ ಅಸಫಲರಾಗಲಿಲ್ಲ ಅಂದರೆ ಆಗ ಯಾವಾಗಲೂ ನೀವು ಜೀವನದಲ್ಲಿ ಕಲಿಯುವುದಕ್ಕೆ ಆಗಲ್ಲ. ಮತ್ತೆ ಯಾವಾಗ ನೀವು ಕಲಿಯುವುದಿಲ್ಲವೋ ಇದರಿಂದ ಜೀವನದಲ್ಲಿ ಅನುಭವಗಳ ಕೊರತೆ ನಿಮ್ಮನ್ನ ಕಾಡುತ್ತದೆ. ಹಾಗಾಗಿ ಜೀವನದಲ್ಲಿ ಸಫಲತೆಯ ಹಾಗೆ ಅಸಫಲತೆಗಳು ತುಂಬಾ ಮಹತ್ವಪೂರ್ಣ ಪಾತ್ರವನ್ನ ವಹಿಸುತ್ತವೆ. ಬೇರೆಯವರಿಗೆ ಒಳ್ಳೆಯದನ್ನು ಮಾಡುವ ಮನುಷ್ಯರು ಸದಾ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಏಕೆಂದರೆ ಸದಾ ಹಣ್ಣನ್ನು ಕೊಡುವ ಮರಗಳಿಗೆ ಕಲ್ಲನ್ನ ಹೊಡೆಯುತ್ತಾರೆ. ಸತ್ಯದಲ್ಲಿ ಸಂಪಾದನೆ ಮಾಡಿರುವ ಹಣ ಎಲ್ಲ ರೀತಿಯಿಂದಲೂ ಸುಖವನ್ನ ಕೊಡುತ್ತೆ. ಛಲ ಕಪಟದಿಂದ ಸಂಪಾದನೆ ಮಾಡಿರುವ ಹಣ ಸದಾ ದುಃಖವನ್ನೇ ಕೊಡುತ್ತೆ. ಸುಮ್ಮನೆ ಇರುವುದಕ್ಕಿಂತ ದೊಡ್ಡ ಉತ್ತರ ಯಾವುದೂ ಇಲ್ಲ. ಮತ್ತೆ ಕ್ಷಮಿಸುವುದಕ್ಕಿಂತ ಯಾವುದು ದೊಡ್ಡ ಶಿಕ್ಷೆ ಇರಲ್ಲ. ಜೀವನದಲ್ಲಿ ತುಂಬಾ ಕಷ್ಟಪಟ್ಟ ಮೇಲೂ ಕನಸುಗಳು ಪೂರ್ತಿಯಾಗುವುದಿಲ್ಲವೋ ಆಗ ರಸ್ತೆಯನ್ನ ಬದಲಿಸಿ, ನಿಮ್ಮ ಸಿದ್ಧಾಂತವನ್ನಲ್ಲ, ನಿಮ್ಮ ಗುರಿಯನ್ನಲ್ಲ. ಏಕೆಂದರೆ ಮರ ಕೂಡ ತನ್ನ ಎಲೆಗಳನ್ನ ಬದಲಿಸುತ್ತೆ, ತನ್ನ ಬೇರುಗಳನ್ನಲ್ಲ. ನಿಮ್ಮ ಕಷ್ಟದ ಸಮಯಗಳೇ ನಿಮ್ಮನ್ನು ಮಜಬೂತಾಗಿ ಮಾಡುತ್ತೆ. ಜೀವನದಲ್ಲಿ ಯಾರಿಗೂ ಹೆಚ್ಚು ಮಹತ್ವವನ್ನ ಕೊಡಬೇಡಿ. ಅವರು ನಿಮ್ಮ ಮುಖದಿಂದ ನಿಮ್ಮ ನಗುವನ್ನ ಕಿತ್ತುಕೊಳ್ಳುವಷ್ಟು ನಿಮ್ಮ ಜೀವನದ ಸಮಸ್ಯೆಗಳನ್ನ ಯಾರ ಬಳಿಯೂ ಹೇಳಬೇಡಿ. ಏಕೆಂದರೆ 80% ಜನರಿಗೆ ಅದರಿಂದ ಯಾವುದೇ ವ್ಯತ್ಯಾಸ ಬೀಳಲ್ಲ. ಬಾಕಿ 20% ಜನರಿಗೆ ಖುಷಿಯೇ ಆಗುತ್ತೆ. ಜೀವನದಲ್ಲಿ ಯಾರಿಂದನೂ ಯಾವುದೇ ನಿರೀಕ್ಷೆಯನ್ನ ಮಾಡಬೇಡಿ. ಏಕೆಂದರೆ ಎಷ್ಟು ಹೆಚ್ಚು ಬಾಂಧವ್ಯ ಇರುತ್ತೋ ಅಷ್ಟೇ ಹೆಚ್ಚು ಗಾಯ ಆಗುತ್ತೆ. ಕನ್ನಡಿ ಮತ್ತೆ ಸಂಬಂಧ ಎರಡೂ ಸೂಕ್ಷ್ಮವಾಗಿರುತ್ತೆ. ಆದರೆ ಎರಡರಲ್ಲೂ ವ್ಯತ್ಯಾಸ ಏನೆಂದರೆ ಕನ್ನಡಿ ತಿಳಿದೇ ಒಡೆದು ಹೋಗುತ್ತೆ, ಮತ್ತೆ ಸಂಬಂಧ ತಪ್ಪು ತಿಳುವಳಿಕೆಯಿಂದ ಒಡೆದು ಹೋಗುತ್ತೆ. ಕೆಲವು ಜನರನ್ನು ನೀವು ಎಷ್ಟೇ ನಿಮ್ಮವರನ್ನಾಗಿ ಮಾಡುವುದಕ್ಕೆ ಪ್ರಯತ್ನ ಪಡಿ, ಆದರೆ ಅವರು ಸಾಬೀತು ಮಾಡಿಬಿಡುತ್ತಾರೆ ಅವರು ಯಾವತ್ತೂ ನಿಮ್ಮವರು ಆಗಲ್ಲ ಅಂತ. ಸಮಯ ಇದ್ದ ಹಾಗೆ ನಮ್ಮಲ್ಲಿ ಬದಲಾವಣೆ ತರುವುದು ಒಳ್ಳೆಯದು. ಏಕೆಂದರೆ ಸಮಯ ಏನಾದರೂ ಬದಲಿಸಿದರೆ ಆಗ ತುಂಬ ತೊಂದರೆಯಾಗುತ್ತೆ.
ಈ ನೀತಿ ಮಾತುಗಳು ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಅದೇ ರೀತಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.